ಕುಟುಂಬದಲ್ಲಿ ಯಾರೇ ನಿಮ್ಮ ಒಂದು ಸದಸ್ಯರ ಮನೆಯಲ್ಲಿ ಯಾರಿಗಾರು ತೊಂದರೆ ಮೇಲೆ ತೊಂದರೆ ಆಗ್ತಾ ಇತ್ತು ಅಂತಂದರೆ, ನಿಮ್ಮ ಮಕ್ಕಳಿಗೋ ಅಥವಾ ನಿಮ್ಮ ಯಜಮಾನ್ರಿಗೋ ನಿಮ್ಮ ಹೆಂಡ್ತಿಗೋ ಅಥವಾ ನಿಮ್ಮ ತಂದೆಗೋ ತಾಯಿಗೋ ನಿಮ್ಮ ಅಕ್ಕಂಗೋ ತಂಗಿಗೋ ಏನೊಂದು ಸಮಸ್ಯೆ ಆಗ್ತಾನೆ ಇತ್ತು, ಪದೇ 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 ಆಗ್ತಾನೆ ಇತ್ತು ಅಂತಂದರೆ, ಹುಷಾರಾಗಿ ತಪ್ಪದೇ ಇರ್ಬೋದು ಅಥವಾ ಇನ್ನೇ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇನ್ನು ಫೇಲ್ಯೂರ್ಗಳ ಮೇಲೆ ಫೇಲ್ಯೂರ್ಗಳಾಗ್ತಾ ಇರೋದು, ಈ ಥರದ್ದು ಏನೋ ಒಂದು ಸಮಸ್ಯೆ ಆಗ್ತಾ ಇತ್ತು ಅಂತಂದರೆ ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಆ ಒಂದು ತಂತ್ರವನ್ನು ಮಾಡಿ ಖಂಡಿತವಾಗ್ಲೂ ಕೂಡ ತುಂಬ ಚೆನ್ನಾಗಿ ಆಗ್ತಾರೆ. ಕುಟುಂಬದಲ್ಲಿರುವಂಥವ್ರಿಗೆ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಅದು ಯಾವ ಸಮಸ್ಯೆ ಹೇಗೆ ಬಗೆಹರಿಸ್ಕೋಬೇಕು ಅಂತ ತಿಳಿಸ್ಕೊಡ್ತೀನಿ. ಇನ್ನು ಅನೇಕ ರೀತಿಯಂಥ ಅದ್ಭುತವಂತ ವಿಚಾರ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು Vinayyogi Guruji ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ, ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಡಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವ. ಇನ್ನು ಆಧ್ಯಾತ್ಮ ಪಯಣಕ್ಕೆ ಹೊರಟಿದ್ವಿ. ಎಲ್ಲಿಗೆ ಅಂತಂದರೆ ದೇವರುಗಳ ನಾಡು ಅಂತ ಕರೆಸ್ಕೊಳ್ಳುವಂತಹ ಕೇರಳಗೆ. ತ್ರೀ ನೈಟ್ಸ್ ಫೋರ್ ಡೇಸ್ ಗೊತ್ತಲ್ಲ. ಎಲ್ಲಿಗೆ ಅಂತ ಅನಂತ ಪದ್ಮನಾಭ, ಚೋಟಾಣಿಕೆರೆ, ಮತ್ತು ಭಗವತಿ ಟೆಂಪಲ್ಲು, ಮತ್ತು ಕಣ್ಣೂರು, ಮತ್ತು ವಿಷ್ಣುಮಾಯ ಟೆಂಪಲ್ಲು, ಮತ್ತು ಅಲ್ಲೇ ಇರುವಂಥ ಒಂದು ಸಮುದ್ರ ಬೀಚು ಮತ್ತು ಬೋಟಿಂಗು ಎಲ್ಲ ಅದ್ಭುತವಾದಂತಹ ಒಂದು ಆಧ್ಯಾತ್ಮ ಪಯಣಕ್ಕೆ ಹೊರಟಿದ್ದೀವಿ. ಈ ಒಂದು ದೇವರ ದರ್ಶನದಿಂದ ನಮಗೆ ಮಾಟ ಮಂತ್ರ ಆಗಿರ್ಬೋದು, ಮತ್ತು ಜೀವನದಲ್ಲಿ ನಾನಾ ರೀತಿಯಂಥ ಸಮಸ್ಯೆಗಳಿರ್ಬೋದು, ಅದೆಲ್ಲ ಮರೆತು ದೇವರ ದರ್ಶನ ಮಾಡ್ಕೊಂಡು ಕರ್ಮಗಳನ್ನು ಕೂಡ ಕಳ್ಕೊಂಡು ಬರೋದಕ್ಕೆ ಹೊರಟಿದ್ದೀವಿ ಅಲ್ಲ. ಇದೇ ನವಂಬರ್ ತಿಂಗಳಲ್ಲಿ ನಾವು ಹೊರಟಿದ್ದೀವಿ. ಹೆಚ್ಚಿನ ಮಾಹಿತಿಗೆ ಈ ಕೆಳಗಡೆ ಇರುವಂಥ ಒಂದು ಫೋನ್ ನಂಬರ್ಗೆ ನೀವು ಕರೆ ಮಾಡಿ ನೀವು ತಿಳ್ಕೊಳ್ಳಿ. ಅದ್ಭುತವಾದಂಥ ಒಂದು ಆಧ್ಯಾತ್ಮ ಪಯಣ ಮಿಸ್ ಮಾಡಬೇಡಿ, ಖಂಡಿತವಾಗ್ಲೂ ಕೂಡ ನೀವು ಬನ್ನಿ. ನವಂಬರ್ ತಿಂಗಳಲ್ಲಿ ನಿಮ್ಮ ಜನ್ಮದಲ್ಲಿ ಮತ್ತೆ ಈ ಒಂದು ಆಧ್ಯಾತ್ಮ ಪಯಣ ನಿಮಗೆ ಸಿಗೋದಿಲ್ಲ ಅಲ್ಲ. ಇದರಲ್ಲಿ ನಾವೇ ಇರ್ತೀವಿ, ಸ್ವತಃ ನಾವೇ ನಿಂತು ಆ ದೇವರುಗಳ ದರ್ಶನವನ್ನು ಮಾಡಿಸ್ತೀವಿ. ಜೊತೆಗೆ ಇನ್ನೊಂದು ಎಂತಂದರೆ, ಕೆಲವೊಂದರ ತಂತ್ರವನ್ನು ನಾನೇ ನಿಂತು ನಿಮಗೆ ನಿಮ್ಮ ಸಮಯ ಸಮಸ್ಯೆಗೆ ತಕ್ಕಂಗೆ ನಾನು ನಿಮಗೆ ಮಾಡಿಕೊಡ್ತೀನಿ ಆಯ್ತಲ್ಲ. ಹಾಗೆ ಒಂದು ಅದ್ಭುತವಾದಂಥ ಒಂದು ಆಧ್ಯಾತ್ಮ ಪಯಣ ನಾವೆಲ್ಲ ಹೊರಟಿದ್ದೀವಿ. ಖಂಡಿತ ನೀವು ಬರ್ತೀರ ಅಲ್ವಾ? ಖಂಡಿತವಾಗ್ಲೂ ಬನ್ನಿ. ಇನ್ನು ವಧುವರರ ಮಾಹಿತಿ ಕೇಂದ್ರ ನಮ್ಮ ಟ್ರಸ್ಟ್ ವತಿಯಿಂದ ನಾವು ಮಾಡಿದ್ದೀವಿ. ಇದು ಉಚಿತವಾಗಿರುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಅಥವಾ ನಿಮಗೆ ಬೇಕಾದಂಥವರು ಅವ್ರದ್ದೆಲ್ಲರೂ ಕೂಡ ಪ್ರೊಫೈಲು ಮತ್ತು ಬಯೋಡೇಟಾವನ್ನು ಕಳಿಸ್ತು ಅಂತಂದರೆ ಇಲ್ಲಿ ತುಂಬ ಜನ ಬರ್ತಾರೆ. ನಾವು ಸಮಾವೇಶ ಮಾಡ್ತಾ ಇರ್ತೀವಿ. ಸುಮಾರು ಜನ ನಿಮ್ಮ ಪ್ರೊಫೈಲನ್ನು ನೋಡಿ ನಿಮಗೆ ಕರೆ ಮಾಡ್ಬೋದು.
ವಧು ಆಗಲಿ ಅಥವಾ ವರರಾಗಲಿ ಖಂಡಿತವಾಗಲೂ ಕೂಡ ನಿಮ್ಮ ಒಂದು ಪ್ರೊಫೈಲನ್ನು ನಿಮಗೆ ವಾಟ್ಸಪ್ ಕಳಿಸಿ ಸಾಕು. ಯಾಕಂದರೆ ಇದು ಉಚಿತವಾಗಿರೋದ್ರಿಂದ ಬೇಕಾದ್ರೆ ಇದಕ್ಕೆ ಸರ್ವಿಸ್ ಬೇಕು, ಹೋಗಿ ನೋಡೋಕ್ಕಾಗ ಎಷ್ಟೊಂದು ಜನಕ್ಕೆ ನೋಡೋದಕ್ಕಾಗೋದಿಲ್ಲ, ನಾವು ಹುಡುಕೊಡಿ ಅಂತ ಹೇಳ್ತಾರೆ. ಅಂಥವ್ರು ಕೂಡ ಸರ್ವೀಸು ಕೂಡ ಇದೆ, ಉಚಿತವಾಗಲೂ ಕೂಡ ಇದೆ, ಗೊತ್ತಲ್ಲ. ಏನೂ ಇಲ್ಲ, ನೀವು ಸಿಂಪ್ ಸರಳವಾಗಿ ನೀವು ನಿಮ್ಮ ಒಂದು ಪ್ರೊಫೈಲು ಮತ್ತು ಬಯೋಡೇಟಾವನ್ನು ನೀವು ಕಳಿಸ್ತು ಅಂತಂದರೆ ಸಾಕು. ನಿಮ್ಗೆ ತುಂಬ ಜನ ಹುಡುಕ್ತಾ ಇದ್ದಾರೆ ವಧು ಮತ್ತು ವರರು, ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ಮೆನ್ನು, ಮತ್ತು ನಮ್ಮದೇ ಆದಂತಹ ಒಂದು ಕೆಲವೊಂದಾರು ಜನ ಕಂಡೀಷನ್ ಇರುತ್ತೆ, ಬೆಂಗಳೂರಲ್ಲೇ ಇರಬೇಕು, ಮೈಸೂರಲ್ಲೇ ಇರಬೇಕು, ಇಂಥ ಜಾಗದಲ್ಲೇ ಇರಬೇಕು, ಅಂಥವ್ರಿಗೆಲ್ಲ ಕೂಡ ತುಂಬ ಅನುಕೂಲ ಆಗುತ್ತೆ, ಗೊತ್ತಲ್ಲ. ನೀವು ಈ ಒಂದು ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವು ಕೈ ಜೋಡಿಸಿ ನಿಮ್ಮದೇ ಆದಂತಹ ಒಂದು ಸಮುದಾಯದ ಬಾಳ ಸಂಗಾತಿಯನ್ನು ನೀವು ಹುಡ್ಕೊಳ್ಳಿ ಅಲ್ಲ. ಇದು ಅದ್ಭುತವಾದಂತಹ ಒಂದು ವಿಚಾರ, ಇದು ಪುಣ್ಯದ ಕೆಲಸ. ಖಂಡಿತವಾಗಲೂ ಕೂಡ ಇದರ ಒಂದು ಉಪಯೋಗವನ್ನು ನೀವು ಪಡ್ಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಈ ಒಂದು ಕೆಳಗಡೆ ಇರುವಂಥ ಒಂದು ಫೋನ್ ನಂಬರ್ಗೆ ಕರೆಯನ್ನು ಮಾಡಿ ಅಲ್ಲ. ಇನ್ನು ಕುಟುಂಬದಲ್ಲಿ ಸಮಸ್ಯೆ ಮೇಲೆ ಸಮಸ್ಯೆ ಆಗ್ತಾ ಇತ್ತು ಅಂತಂದರೆ ಮನೆಯಲ್ಲಿ ನೋಡಿ ನೆಗೆಟಿವ್ ವೈಬ್ರೇಷನ್ಸ್ ಅಂತ ಅನ್ನುವಂಥದ್ದು ಸೇರ್ಕೊಳ್ಳುತ್ತೆ. ಅಂದರೆ ಮನೆಯ ಸದಸ್ಯರಲ್ಲಿ ಯಾರಿಗೆ ಸಮಸ್ಯೆ ಆಗ್ತಾ ಇರ್ತದೆ ಅಂದರೆ ಗ್ರಹಗತಿಗಳು ಹೆಚ್ಚು ಕಡಿಮೆ ಆದಾಗ ಅದು ನಿಮಗೆ ಬರುತ್ತೆ. ಇದು ಎಷ್ಟು ಸೈಂಟಿಫಿಕಲಿ ಪ್ರೂವ್ ಆಗಿದೆ ಅಂತ ಅಂದರೆ, ಇವಾಗ ಮನೇಲಿ ಒಬ್ಬ ತಮ್ಮ ಇರ್ತಾನೆ, ತಮ್ಮಂಗೆ ಯಾವಾಗಲೂ ಹುಷಾರು ತಪ್ತಾ ಇರ್ತದೆ, ಅಥವಾ ಯಾವಾಗಲೂ ಕೆಲಸ ಮಾಡ್ತಾ ಇರ್ತಾನೆ, ಅವನಿಗೆ ಶತ್ರುಗಳ ಕಾಟ. ಯಾಕೆ ಅಂತ ಅಂದರೆ ಅವನಿಗೆ ಶತ್ರುಗಳ ಕಾಟ ಜಾಸ್ತಿ ಯಾಕೆ, ಬೇರೆ ಸದಸ್ಯರಿಗಿಲ್ಲ. ಇವಾಗ ಎಕ್ಸಾಂಪಲ್ಲು ಮಕ್ಕಳು, ಇವಾಗ ಮಕ್ಕಳು ಇರ್ತಾರೆ ಅನ್ಕೊಳ್ಳಿ, ಮಕ್ಳೇನು ಮಾಡ್ತಾರೆ, ಜ್ವರ ಬಂದು ಮನೆ ಸ್ಕೂಲ್ಗೆ ಹೋಗಿರ್ತಾರೆ ಮಕ್ಕಳು, ಸ್ಕೂಲ್ಗೆ ಹೋಗಿ ಮನೆಗೆ ಬಂದಾಗ ಜ್ವರ ಇರುತ್ತೆ. ಯಾಕೆ ಅಂತ ವಿಚಾರಿಸಿದಾಗ ಪಕ್ಕದಲ್ಲಿರೋರ್ಗೂ ಜ್ವರ ಬಂದಿತ್ತು ಒಂದು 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 ಮಗುಗೆ, ಅದು ನಮಗೂ ಒಂದು ಆ ಹುಡುಗಿ ಆ ಹುಡುಗಿಗೆ ಬಂದಿತ್ತು, ಅದು ಪಕ್ಕದಲ್ಲಿ ನಾನು ಕೂತಿದ್ದೆ ಅಮ್ಮ, ನನಗೂ ಬಂತು ಅಮ್ಮ ಅಂತ ಆ ಹುಡುಗ ಹೇಳ್ತಾನೆ. ಪಕ್ಕದಲ್ಲಿ ಕೂತ್ಕೊಂಡಿದ್ವಿ, ಮಾತಾಡ್ತಾ ಇದ್ವಿ, ಚಿಕ್ಕ ಒಂದು ಐದನೇ ಕ್ಲಾಸ್ ಆರನೇ ಕ್ಲಾಸ್ ಹುಡುಗರು ಅಂತ ಅನ್ಕೊಂಡು ಹಿಂಗೆ ಬಂತು. That is a viral fever, ಒಬ್ಬರಿಂದ ಒಬ್ರು ಬರುತ್ತೆ. ಅದೇ ಮನೇಲಿ ಬಂದು ತಾಯಿ ಪಕ್ಕದಲ್ಲೇ ಮಲಗಿಸ್ಕೋತಾನೆ ಮಗನ, ಅದೇ ತಾಯಿಗೆ ಬರಲ್ಲ ವೈರಲ್ ಫೀವರ್ ಇದ್ದರೂ ಕೂಡ. ಕೆಲವರು ಜನಕ್ಕೆ ಬರುತ್ತೆ, ಕೆಲವ್ರಿಗೆ ಬರಲ್ಲ ಅಲ್ವಾ? ಯಾಕೆ? ಇವ್ರಿಗೆ ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ. ಮತ್ತೆ ಇದಾಯ್ತು, ಮತ್ತೆ ಅದೆಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಡಿಸ್ತಾರೆ, ವಾಸಿ ಆಗುತ್ತೆ. ಮತ್ತೆ ಒಂದು ಆರು ತಿಂಗಳಿಗೆ ಮತ್ತೆ ವೈರಲ್ ಫೀವರ್ ಬರುತ್ತೆ, ನೆಗಡಿ ಬರುತ್ತೆ, ಕೆಮ್ಮು ಬರುತ್ತೆ, ಶೀತ ಬರುತ್ತೆ. ಯಾಕಂದರೆ ಸ್ಕೂಲಿಂದ ತೊಗೊಂಡು ಬಂದಿರ್ತಾರೆ ಆ ವೈರಲ್. ಅದೇ ರೀತಿ ನೀವು ಹೊರಗಡೆ ಹೋಗಿದ್ದಾಗ ಅಥವಾ ನೀವು ನೆಗೆಟಿವ್ ಪರ್ಸನ್ನ ನೀವು ಭೇಟಿಯಾದಾಗ ಅದನ್ನು ನೀವು, ಅವನು ಒಳ್ಳೆ ವ್ಯಕ್ತಿನೇ ಇರ್ತಾನೆ. ಉದಾಹರಣೆಗೆ ಏನು ಅಂತಂದರೆ, ಎಕ್ಸಾಂಪಲು ಯಾರೋ ನೆಗೆಟಿವ್ ಪರ್ಸನ್, ನೆಗೆಟಿವ್ ಪರ್ಸನ್ ಕಂಡುಹಿಡಿಯೋದು ಹೆಂಗೆ ಅಂತಲೂ ಹೇಳ್ಕೊಡ್ತೀನಿ. ಅವ್ನು ಬಂದು ನಿಮ್ಮ ಮನೇಲಿ ಕಾಫಿ ಕುಡಿದ್ಬಿಟ್ಟು ಅಥವಾ ನಿಮ್ಮ ಮಾತಾಡಿಸ್ಕೊಂಡು ಹೋಯ್ತು ಅಂತಂದರೂ ಕೂಡ ಅವನ ಒಂದು ಕರ್ಮ ನಿಮಗೆ ಬರುತ್ತೆ, ಗೊತ್ತಲ್ಲ? ನಿಮಗೆ ನೆಗೆಟಿವಿಟಿ ಆಗುತ್ತೆ. ನಿಮ್ಗೆ ನಿಮ್ಮ ನೆಗೆಟಿವಿಂದ ಏನಾಗುತ್ತೆ, ಎನರ್ಜಿ ಯಾರೇ ನಿಮ್ಮ ಮನೆಯ ಸದಸ್ಯರಲ್ಲಿ ಯಾರಿಗೆ ನೆಗೆಟಿವ್ ಅಂದರೆ ದೇಹದಲ್ಲಿ ಅವರ ಎನರ್ಜಿ ವೀಕ್ ಆಗಿರುತ್ತೋ ಅಥವಾ ಗ್ರಹಗತಿಗಳು ನೀವೇನು ಅನ್ಕೋತಿರೋ, ಯಾರು ವೀಕ್ ಆಗಿರ್ತಾರೆ ಮಾನಸಿಕವಾಗಿ ದೈಹಿಕವಾಗಿ ಅವರ ಎನರ್ಜಿ ಚಕ್ರಗಳು ವೀಕ್ ಆಗಿರುತ್ತೋ ಗ್ರಹಗತಿಗಳು ವೀಕ್ ಆಗಿರುತ್ತೋ ಅವ್ರಿಗೆ ಅದು ಆ ಒಂದು ಕರ್ಮ ಹೋಗುತ್ತೆ, ಅವ್ರಿಗೆ ಆ ಒಂದು. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಸಾಲ ಆಗ್ಬಿಟ್ಟಿದೆ ಇವ್ರ ಕಡೆ. ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ಇನ್ನು ದುಡ್ಡು ಕೊಡಲಿಲ್ಲ ಅಂತ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅನ್ನೋಂಥವ್ರಿಗೆ ತಲೆನೇ ಕೆಡಿಸ್ಕೋಬೇಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದಾಯಿತು ಅಂದರೆ ಆರೇ ತಿಂಗಳಲ್ಲಿ ಅದೆಂಥದ್ದೇ ಸಾಲ ಸೋಲಗಳಿದ್ರು ನೀವು ನಿವಾರಣೆ ಆಗಿಬಿಡುತ್ತೆ. ಸೈಟ್ ತೊಗೊಳ್ಳೋದು ಸೈಟ್ ತೊಗೋತೀರಾ, ಮನೆ ಕಟ್ತೀರಾ, ಮಕ್ಕಳಿಗೆ ಓದ್ಸೋಕ್ಕೆ ದುಡ್ಡಿಲ್ಲ ಅಂತೀರಾ, ಮಕ್ಳಿಗೆ ಹೆಂಗೋ ಓದಿಸ್ಬಿಡ್ತೀರಾ, ಯಾವುದೋ ರೀತಿಯಿಂದ ದುಡ್ಡು ಬಂದ್ಬಿಡುತ್ತೆ ನಿಮಗೆ ಅಂತ ಒಂದು ಪವರ್ಫುಲ್ ಯಂತ್ರ. ಈ ಒಂದು ಯಂತ್ರವನ್ನು ಮನೇಲಿ ಪ್ರತಿಷ್ಠಾಪನೆ ಮಾಡಿ, ಇದು ಸಾಕ್ಷಾತ್ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸಿದ ಹಾಗೆ ಅಷ್ಟಲಕ್ಷ್ಮಿ ಅಂತ. ಅವರಿಗೆ ಕರಂಗಾಳಿ ಮಾಲೆಯನ್ನು ಇದ್ರ ಜೊತೆ ಉಚಿತವಾಗಿ ಕೊಡ್ತಾ ಇದ್ದೀನಿ. ಮತ್ತು ಜನವಶೀಕರಣದ ಪೌಡರು ಜೊತೆಗೆ ಇನ್ನೊಂದು ಏನು ಅಂತಂದರೆ ಶತ್ರು ಬಾಧೆಗೆ ತ್ರಿಶೂಲವನ್ನು ಕೊಡ್ತಾ ಇದ್ದೀನಿ. ಮೂರು ವಸ್ತುಗಳನ್ನು ದೈವಶಕ್ತಿ. ಯಾಕಂದರೆ ದಸರಾದಲ್ಲಿ ಕೊಟ್ಟಾಗ ಗುರುಗಳು ತುಂಬ ಚೆನ್ನಾಗಾಯಿತು ಗುರುಗಳೇ, ಶತ್ರು ನೀವು ಹೇಳ್ದಂಗೆ ಕ್ಷಮೆ ನನ್ನ ಸಾರಿ ಕೇಳ್ದ ಗುರುಗಳೇ, ನಂಗೆ ಅಷ್ಟು ಖುಷಿ ಆಯಿತು ಆ ಒಂದು ಇದರಿಂದ ಅಂತಂದರೆ. ಅದಕ್ಕೋಸ್ಕರ ಈ ಸರಿನೂ ಕೊಡಿ, ನಮ್ಮ ರಿಲೇಟಿವ್ಸ್ಗೆ ನಾನು ಹೇಳ್ತಾ ಇದ್ದೀನಿ ತೊಗೋಬೇಕು ಅಂತ ತುಂಬ ಜನ ಹೇಳಿದ್ರು. ಹಾಗಾಗಿ ಈ ಒಂದು ಯಂತ್ರವನ್ನು ಕೊಡ್ತಾಯಿದ್ದೀನಿ ಗೊತ್ತಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ತಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೀತೆ ಅಂತ ಒಂದು ಅದ್ಭುತವಾದಂಥ ಒಂದು ಯಂತ್ರ ಇದು. ಪ್ರತಿಯೊಬ್ಬರು ಮನೇಲಿರಬೇಕು ಅನ್ನೋಂಥದ್ದೇ ನನ್ನ ಒಂದು ಇಚ್ಛೆ ಗೊತ್ತಲ್ಲ. ಈ ಸರಿ ಈ ಸರಿ ಯಾರು ಅಷ್ಟಲಕ್ಷ್ಮಿ ತಗೋತೀರೋ ಅದನ್ನು ನಾನು ಹೇಳ್ದಂಗೆ ಪೂಜೆ ಮಾಡ್ತೀರೋ ಹತ್ತರಷ್ಟು ಪವರ್ಫುಲ್ಲು ಆಗುತ್ತೆ. ಮಿಸ್ ಮಾಡದೆ ಈ ಒಂದು ಯಂತ್ರವನ್ನು ಈ ಬಾರಿ ತೆಗೆದುಕೊಳ್ಳಿ. ಇದು ವಿಷಯವಾಗಿ ತಗೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಯಾರು ತಗೊಳ್ಳಿ ತಗೋಬೇಕು ಅಂತಂದ್ರೆ ಹತ್ತು ಸಾರಿ ಸಂಕಲ್ಪ ಮಾಡಿ, ಸ್ಟ್ರಾಂಗಾಗಿ ಸಂಕಲ್ಪ ಮಾಡಿ, ಹನ್ನೊಂದನೇ ಬಾರಿ ನಿಮ್ಮ ಮನೆಗೆ ಆ ಒಂದು ಅಷ್ಟಲಕ್ಷ್ಮಿ ಯಂತ್ರ ಇರುತ್ತೆ ಗೊತ್ತಲ್ಲ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಸಮಸ್ಯೆ ಟ್ರಾನ್ಸ್ಫರ್ ಆಗುತ್ತೆ, ನಿಮ್ಮಿಂದನೇ ಆಗಿರುತ್ತೆ. ನೀವು ಆ ನೆಗೆಟಿವ್ ಇರೋಂಥ ವ್ಯಕ್ತಿಯಿಂದ ನಿಮಗೆ ಫ್ರೆಂಡು, ಇವ್ರ ಇವ್ರ ಮನೆ ಸದಸ್ಯರ ಫ್ರೆಂಡ್ ಇಲ್ಲ, ಬಟ್ ಆ ನೆಗೆಟಿವನ್ನು ಇವ್ರಿಗೆ ಟ್ರಾನ್ಸ್ಫರ್ ಮಾಡ್ತೀರಾ.
ಪಕ್ಕದಲ್ಲಿ ಕೂತ್ಕೊಂಡಿರ್ತೀರ, ಮಾತಾಡಿರ್ತೀರ, ಅವ್ರು ನೀವು ಕೂತ್ ಪಕ್ಕದಲ್ಲಿ ಕೂತ್ಕೊಂಡು ನಿಮ್ಮ ಮನೆ ಸದಸ್ಯರಿಗೆಲ್ಲ ಸಮಸ್ಯೆ ಆಗೇ ಆಗುತ್ತೆ, ನಿಮಗೇನೂ ಆಗಲ್ಲ. ಅದಕ್ಕೋಸ್ಕರ ನಾವು ಆನ್ಲೈನ್ ಕ್ಲಾಸನ್ನು ಅಟೆಂಡ್ ಮಾಡೋದಕ್ಕೆ ಹೇಳ್ತೀವಿ, ಅದನ್ನು ಮಾಡ್ಕೊಳ್ಳಿ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು, ಅಕಸ್ಮಾತ್ ನಿಮ್ಮಲ್ಲಿರೋದು ಇತ್ತು ಅಂತಂದ್ರೂ ಕೂಡ ನಿಮ್ಮ ನೆಗೆಟಿವ್ ಎನರ್ಜಿ ಇತ್ತು ಅಂತ ಬೇರೆ ಸಮ ನೀವು ಹೊರಗಡೆ ಹೋಗಿರ್ತೀರ, ನೆಗೆಟಿವ್ ಎನರ್ಜಿ ತೊಗೊಂಡ್ಬಿಡುತ್ತೆ, ಮನೆಗೆಲ್ಲ ಸ್ಪ್ರೆಡ್ ಆಗಿರುತ್ತದೆ ಅದು. ಅದಕ್ಕೆ ಹಿಂದಿನ ಕಾಲದಲ್ಲಿ ಹೊರಗಡೆ ಹೋಗಿ ಬಂದಾಗ ಬಟ್ಟೆಯನ್ನು ಬದಲಾವಣೆ ಮಾಡ್ತಾ ಬದಲ ಬದಲಿಸ್ತಾ ಇದ್ರು, ಅಥವಾ ಸ್ನಾನವನ್ನೇ ಮಾಡ್ತಾ ಇದ್ರು ಮಾರ್ಕೆಟ್ಗೆ ಹೋಗಿ ಬಂದಾಗ, ನೆಗೆಟಿವ್ ಎನರ್ಜಿ ಬಂದ್ಬಿಡುತ್ತೆ ಅಂತ. ಅದಕ್ಕೋಸ್ಕರ ಮತ್ತೆ ಸಿಕ್ಕ ಸಿಕ್ಕಿದ್ರಲ್ಲಿ ತಿನ್ನಲ್ಲ, ಈಗೆಲ್ಲ ತಿಂತಾರೆ, ಯಾರು ಏನು ಮಾಡೋಕ್ಕಾಗಲ್ಲ. ಸೊ ಕೆಲವರು ನಿಮ್ಮ ಹಿಂದಿನ ಕಾಲದವ್ರು ನೋಡಿ, ಒಬ್ರು ಮನೆಗೆ ಊಟ ಮಾಡೋದು, ಒಬ್ರು ಮನೆಗೆ ಊಟ ಮಾಡಲ್ಲ, ಈ ಥರ. ಅಂದರೆ ನೆಗೆಟಿವ್ ಎನರ್ಜಿ ಈ ಥರ ಪಾಸ್ ಆಗ್ತಾನೇ ಇರುತ್ತೆ. ಅದಕ್ಕೆ ಹುಷಾರಾಗಿರಬೇಕು. ನೆಗೆಟಿವ್ ಎನರ್ಜಿ ಯಾರತ್ತಂದರೆ ಯಾವಾಗಲೂ ಚಿಂತೆ ಮಾಡೋಂಥವ್ರು, ಯಾವಾಗಲೂ ದುಃಖ ಇಲ್ದಿರೋರು, ಮುಖದಲ್ಲಿ ನಗುವೇ ಇರಲ್ಲ, ಅಥವಾ ಯಾವಾಗಲೂ ಬೈತಾ ಇರ್ತಾರೆ, ಯಾವಾಗಲೂ ಹಿಂಸೆ ಪಟ್ಕೋತಾ ಇರ್ತಾರೆ, ಯಾವಾಗಲೂ ಅಸಹ್ಯ ಪಟ್ಕೋತಾ ಇರ್ತಾರೆ, ಮತ್ತು ಯಾವಾಗಲೂ ಏನು ಚೆನ್ನಾಗಿ ಏನಿದೆ, ಏನು ಚೆನ್ನಾಗಿದ್ದೀನೋ ಏನೋ, ನಂದೇ ನೂರೆಂಟಿದ್ದಾವೆ, ಅಯ್ಯೋ ಹಂಗೆ ಹಿಂಗೆ, ಅಯ್ಯೋ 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 ಅಂತ ಇರ್ತಾರಲ್ಲ, ಆ ಅಂಥವ್ರು ನೆಗೆಟಿವ್ ಎನರ್ಜಿ. ಏನೇ ಮಾತಾಡಿಸಿ ಅದು ನೆಗೆಟಿವ್, ಅಯ್ಯೋ ಬಿಡು, ಅಯ್ಯೋ ಬಿಡು, ಕೇರ್ಲೆಸ್ಸು, ಮತ್ತು ಅಯ್ಯೋ ಇಂಥವ್ರೆ ನೆಗೆಟಿವ್ ಪರ್ಸನ್ಸು ಅಂತ. ಅಂಥವ್ರ ಹತ್ರ ಹುಷಾರಾಗಿರಿ. ಎಷ್ಟು ಹಾಯ್ ಬಾಯ್ ಅಂತ ಎಷ್ಟೆಲ್ಲ ಇಟ್ಬಿಡಿ. ನಂಗೆ ಮನೆ ಕರ್ಕೊಬರೋದು, ಅವ್ರ ಮಾತು ಕೇಳೋದು, ಅವ್ರ ವಿಚಾರ ಕೇಳೋದು, ಅದೆಲ್ಲ ಮಾಡ್ತು ಅಂದರೆ ನಿಮಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಅದಕ್ಕೆ ಏನು ಮಾಡಬೇಕು ಅನ್ನೋಂಥದ್ರೆ, ಮನೇಲಿ ಇನ್ನೇನು ಮಾಡ್ಬಿಟ್ಟಿರ್ತೀರ, ಆ ಒಂದು ನೆಗೆಟಿವ್ ಎನರ್ಜಿನ ಮನೆಗೆ ಸ್ಪ್ರೆಡ್ ಮಾಡಿರ್ತೀರ. ಅದಕ್ಕೆ ನೀವೇನು ಮಾಡಿ, ತಿಂಗಳಿಗೆ ಒಂದು ಒಂದು ಬಾರಿ ಆದರೂ ಕೂಡ ಒಂದು ಬಟ್ಟೆ ತೊಗೊಳ್ಳಿ, ಒಂದು ಹಸಿರು ಬಟ್ಟೆ ತೊಗೊಳ್ಳಿ. ಆ ಹಸಿರು ಬಟ್ಟೆಯನ್ನು ತೆಗೆದುಕೊಂಡು ಅದರೊಳಗಡೆ ಕಲ್ಲಿದ್ದಲನ್ನು ಹಾಕಿ, ಮತ್ತು ಕಪ್ಪು ಎಳ್ಳನ್ನು ಹಾಕಿ, ಆ ಬಟ್ಟೆಯನ್ನು ಮಡಿಸಿ ಕಟ್ಟಿ ಇಡಿ. ಕಟ್ಬಿಟ್ಟು ನೀವೇನು ಮಾಡಬೇಕು ಅಂತಂದರೆ, ಇದನ್ನು ಯಾವ ವಾರ ಮಾಡಬೇಕು ಅಂದರೆ ಶನಿವಾರದ ದಿನ ಮಾಡಿ ಒಳ್ಳೆಯದು. ಶನಿವಾರ ಮಾಡ್ಬೋದು ಅಥವಾ ಮಂಗಳವಾರ ಮಾಡ್ಬೋದು. ಇದನ್ನು ನೀವೇನು ಮಾಡಿದ್ದೆ, ಈಶಾನ್ಯ ಮೂಲೆಯಲ್ಲಿ ಕಟ್ಟಿ ಹಿಡಿ, ಒಂದು ಬಟ್ಲಲ್ಲಿ ಇಟ್ಬಿಡಿ. ನೆಕ್ಸ್ಟ್ ಡೇ ಏನು ಮಾಡಬೇಕು, ಅದನ್ನು ತೆಗೆದುಕೊಂಡು ಹೋಗಿ ತೆಗೆದುಕೊಂಡು ಆ ಮೂರು ದಾರಿ ಕೊಡೋ ಜಾಗದಲ್ಲಿ ಬಟ್ಟೆಯನ್ನು ಓಪನ್ ಮಾಡಿ, ಅದನ್ನು ನೀವು ಏನು ಕಲ್ಲಿದ್ಲು ಮತ್ತು ಎಳ್ಳಿರುತ್ತೆ ಅದನ್ನು ಸುರಿದು ಬಿಡಿ. ಆ ಬಟ್ಟೆನಲ್ಲೇ ಬಿಸಾಕಿ ಮತ್ತೆ ವಾಪಸ್ಸು ಮನೆಗೆ ಬಂದು ಕೈಕಾಲು ಮುಖ ತೊಳ್ಕೊಳ್ಳಿ. ಎಂಥ ನೆಗೆಟಿವ್ ಎನರ್ಜಿ ಇತ್ತು ಅಂತಂದರೆ ನೀವು ಯಾರಿಂದನೂ ನೆಗೆಟಿವ್ ಎನರ್ಜಿ ತೊಗೊಂಡುತ್ತೆ ಅದೆಲ್ಲವೂ ಕೂಡ ಹೊರಟು ಹೋಗುತ್ತದೆ. ಅದೆಲ್ಲ ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಮತ್ತು ಯಾರ್ಯಾರಿಗೆ ಮನೇಲಿ ಸದ ನಿಮ್ಮ ಸದಸ್ಯರಿಗೆ ತಮ್ಮ ತೊಂದರೆ ಇರುತ್ತೆ, ಕುಟುಂಬ ಸದಸ್ಯರೇ, ಅವ್ರಿಗೂ ನಿಮ್ಮ ಅವ್ರ ಹೆಸರನ್ನ ಕಮೆಂಟ್ ಮಾಡಿ, ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರ್ತೀನಿ, ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ತಂತ್ರವನ್ನು ನೀವು ಸಂಕಲ್ಪನ ಮಾಡಿ, ನಾನು ತನ್ನ ನಾನು ಹೇಳ್ಕೊಟ್ಟಿರೋ ತಂತ್ರವನ್ನು ನೀವು ಅಲ್ಲಿ ಮಾಡಿ, ನಾನು ಸಂಕಲ್ಪನ ಮಾಡ್ತೀನಿ, ಒಂದಕ್ಕೊಂದು ಸರಿ ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದ ತಂತ್ರದ ವಿಚಾರ.